ವಿಶೇಷತೆ ಅಂತಂತಂದರೆ ನನ್ನಲ್ಲಿ ಇವತ್ತು ನಾನು ಒಂದು ಹಿಂದಿನ ಒಂದು ಜ್ಞಾಪಕಾರ್ಥವಾಗಿ ಹಿಂದಿನ ದಿನದಲ್ಲಿ ಏನಿತ್ತು, ಈಗ ಒಂದು ಅರವತ್ತು ಐವತ್ತು ವರ್ಷದ ಹಿಂದೆ ನೋಡಿಬಿಟ್ರೆ ಅದನ್ನ ಇವತ್ತು ನನ್ನಲ್ಲಿ ಗ್ಯಾಪ್ಸ್ಕೊಳ್ಳೋಂಥ ವಿಶೇಷತೆ ನನ್ನಲ್ಲಿದೆ. ಯಾಕಂತಂದರೆ ಹಿಂದಿನ ಐವತ್ತು ವರ್ಷದ ಹಿಂದೆ ಇವತ್ತು ನಾವು ಕೃಷಿ ಮಾಡಬೇಕಾದ್ರೆ ಬಿತ್ತನೆ ಬೀಜಗಳು ಯಾರೂ ಸಹ ಅಂಗಡಿಗೆ ಹೋಗಿ ತರ್ತಿರಲ್ಲ. ಅಂದರೆ ತನ್ನಾಗಿ ತಾನೇ ಬೆಳ್ಕೊಂಡು ತನ್ನಾಗಿ ತಾನೇ ರೆಡಿ ಮಾಡ್ಕೊಂಡು ಬೀಜಗಳನ್ನ ಸಂಗ್ರಹಣೆ ಮಾಡ್ಕೊಂಡು ಬೆಳೆ ಬೆಳೀತಾಯಿದ್ರು. ಇವತ್ತಿನ ಒಂದು ಐವತ್ತು ವರ್ಷ ಬಂದು ಕಳೆದ ನಂತರ ಈಗ ಈ ವರ್ಷ ಹೊಸ ವರ್ಷದಲ್ಲಿ ಬಂದಾಗ ಇವತ್ತು ಎಲ್ಲ ಒಂದು ಬಿತ್ತನೆ ಬೀಜಗಳು ಎಲ್ಲ ನಮ್ಮದು ಒಂದು ಕಿತ ಬೆಳೆ ಅಟ್ಟಿಟ್ರೆ ಇನ್ನೊಂದು ಕಿತ ಬರೋದು. ಇದೇನು ಅಂತಂದರೆ ಹಿಂದಿನ ತಳಿ ಇವತ್ತು ಇದು ಐವತ್ತು ವರ್ಷದ ತಳಿ ಏನಿದೆ ಅಂತಂದರೆ ಇದೆಲ್ಲ ಒಂದು ದೇಶಿ ತಳಿ ಅಂತ ಹೇಳ್ತೀವಿ. ದೇಶಿ ತಳಿ ಅಂತಂದರೆ ಇವತ್ತು ಸೋರೆಕಾಯಿ ಆಗ್ಬೋದು, ಹೀರೆಕಾಯಿ ಆಗ್ಬೋದು, ಬೆಂಡೆಕಾಯಿ ಆಗ್ಬೋದು, ತುಪ್ಪೀರೆ ಆಗ್ಬೋದು, ತುಪ್ಪದ ಸೋರೆ ಆಗ್ಬೋದು, ಇವತ್ತು ಪುಂಗಿ ಸೋರೆ ಆಗ್ಬೋದು, ಬಾಟ್ಲು ಸೋರೆ ಆಗ್ಬೋದು, ಸೋರೆಗಳು ಮತ್ತು ತುಪ್ಪದ ಹೀರೆ, ತುಪ್ಪದ ಸೋರೆ, ನಾಟಿ ಹೀರೆ, ನಾಟಿ ಬೆಂಡೆ ಇವೆಲ್ಲ ನೋಡ್ಬೇಕು ಅಂತಂದರೆ ಸುಮಾರು ನಿಜವಾಗಿ ಹೇಳ್ಬೇಕು ಅಂತಂದರೆ ಅದು ಸಿಗಲ್ಲ. ಅಂದರೆ ಹಿಂದಿನದನ್ನ ನಾನು ಜ್ಞಾಪನಾರ್ಥಕ್ಕೋಸ್ಕರ ಇವನ್ನೆಲ್ಲ ಹಳೆ ತಳಿಗಳು ಇದು ಮಾಡ್ತಾಯಿದ್ದೀನಿ. ಇವೆಲ್ಲ ತಳಿಗಳುಗೆಲ್ಲ ಇದು ಮಾಡ್ಕೊಂಡು ಹೋದರೆ ಇವತ್ತು ಧಾನ್ಯಗಳು ಅಷ್ಟೇ, ಇವತ್ತು ನಮಗೆ ಹಿಂದಿನ ಧಾನ್ಯಗಳು ಸಹ ನನ್ನಲ್ಲಿ ಇದೆ. ಕೆಲವು ಧಾನ್ಯಗಳೆಲ್ಲ ಅಂದರೆ ರಾಗಿ, ಇವತ್ತು ಕ ಕಡ್ಮುರ್ಕನ ರಾಗಿ ಅಂತೀವಿ, ಬಿಳೆ ರಾಗಿ ಅಂತೀವಿ, ಇವೆಲ್ಲ ರಾಗಿಗಳು ಸಹ ಸಾಕಷ್ಟು ನನ್ನಲ್ಲಿ ಸಿರಿಧಾನ್ಯಗಳ ಜೊತೆಯಲ್ಲಿ ರಾಗಿಗಳು ಸಹ ಇದೆ. ಅವೆಲ್ಲ ನಾನು ಇವತ್ತು ಅಭಿವೃದ್ಧಿ ಮಾಡ್ಕೊಂಡು ನಾನು ಹಿಂದಿನ ಒಂದು ಐವತ್ತು ವರ್ಷದ ಹಿಂದಿನ ದಿನನ ಇವತ್ತು ತೋರಿಸ್ಬೇಕು ಅಂತ ನಾನು ಹೊರಟಿದ್ದೀನಿ. ಯಾಕಂತಂದರೆ ಐವತ್ತು ವರ್ಷದ ಹಿಂದಿಲ್ದು ಇವತ್ತು ನೆನಪಾಗಿ ನೋಡ್ಬೇಕು ರೈತರು. ಅಂದರೆ ಐವತ್ತು ವರ್ಷದ ಹಿಂದಿನ ನೆನಪಿನ ಒಂದು ಬಳಕೆ, ಆವತ್ತಿನ ಶಕ್ತಿ, ಆವತ್ತಿನ ಅದ್ರಾಗಿರೋಂಥ ಗುಣ, ಅವತ್ತು ನಮಗೆ ಇದ್ದಂಥ ಆರೋಗ್ಯ ನಿಜವಾಗಿ ಹೇಳ್ಬೇಕಂತಂದರೆ ಇವತ್ತು ನಾವು ಆರೋಗ್ಯನ ಮರ್ತ್ಕೊಂಬೇಕು. ಆ ಹಿಂದಿನ ಆರೋಗ್ಯ ಈ ತಳಿಯೆಲ್ಲ ನಾವು ಬೆಳೆ ಬೆಳ್ಕೊಂಡು ತಿಂದಾಗ ಅವತ್ತಿನ ಆರೋಗ್ಯನೇ ಒಂದು ನೂರು ವರ್ಷ ಬದುಕಂಥ ಒಂದು ಆಯಸ್ಸಿತ್ತು. ಇವತ್ತಿನ ಒಂದು ನಾವು ಬೆಳೆ ಬೆಳೀತಾರಂಥ ಬೆಳೆ ಒಳಗಡೆ ಆ ಬೆಳೆ ಅಂತ ಬೆಳೆ ಇವತ್ತು ಎಲ್ಲನೂ ಅಷ್ಟೇ ಎಲ್ಲ ರಾಸಾಯನಿಕ ಕೆಮಿಕಲ್ ಮುಕ್ತ ಆಗಿ ಇವತ್ತು ನಮ್ಮ ಆಯುಸ್ಸು ತುಂಬ ಕುಂಠಿತ ಆಗಿದೆ. ಯಾಕಂತಂದರೆ ಅದಕ್ಕೋ ಅದಕ್ಕೋಸ್ಕರನೇ ನಾನು ಹಿಂದಿನ ತಳಿಗಳನ್ನೆಲ್ಲ ನೀವು ಅಭಿವೃದ್ಧಿ ಮಾಡ್ಕೊಂಡು ಈ ತಳಿಗಳನ್ನೆಲ್ಲ ಉಳಿಸ್ಕೊಂಡು ಮುಂದಿನ ಪೀಳಿಗೆಗೆ ಇದನ್ನ ನೀವು ಮುಂದಕ್ಕೆ ತರಬೇಕು ಅಂತ ನಾನು ಉದ್ದೇಶಪೂರ್ವಕವಾಗಿ ನಾನು ಎಲ್ಲ ಒಂದು ವೀಕ್ಷಣೆ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಶೇಷವಾಗಿ ಅಂತಂದರೆ ನನ್ನಲ್ಲಿರೋಂಥದ್ದು ಇವತ್ತು ನಾನು ಬೆಳ್ಕೊಳ್ಳೋಂಥ ಕಾಳುಗಳಾಗ್ಬೋದು, ತೊಗರಿ ಕಾಳಾಗ್ಬೋದು, ಹುರುಳಿಕಾಳಾಗ್ಬೋದು, ಅವರೆಕಾಳಾಗ್ಬೋದು, ಎಲ್ಲನೂ ಸಹ ನಾನು ಏನು ಕೆಮಿಕಲ್ ಹಾಕ್ದಿರ ನೋಡಿ ಈ ಥರ ಬಾಟ್ಲುಗಳಿಗೆಲ್ಲ ಹಾಕ್ಕೊಂಡು ಇವತ್ತು ಇಟ್ಕೊಂಡಿದ್ದೀನಿ. ಈ ಬಾಟ್ಲುಗಳಿಗೆ ಹಾಕಿದಾಗ ಯಾವುದೇ ಥರಕ್ಕೆ ಕೆಮಿಕಲ್ ಹಾಕೋಂಗಿಲ್ಲ, ನಾವೇನು ಹಾಕೋಂಗಿಲ್ಲ. ಎಷ್ಟು ದಿನ ಇಟ್ಟರು ಕೆಡ್ದಂಗಿರ್ತದೆ, ನಾವು ಬಳಸ್ಕೊಬೋದು, ಇವೆಲ್ಲ ತಿನ್ಬೋದು. ಅದ್ರ ಜೊತೆ ಒಳಗಡೆ ವಿಶೇಷವಾಗಿ ಇವತ್ತು ಜೇನಿನಲ್ಲಿ ಸಿಗೋಂಥದ್ದು ನಾನೆಲ್ಲ ಪ್ರಾಡಕ್ಟ್ಗಳಿದೆ. ಮುಜಂಡಿ ಜೇನುತುಪ್ಪ ಆಗ್ಬೋದು, ಹೆಜ್ಜೇನು ಜೇನುತುಪ್ಪ ಆಗ್ಬೋದು, ನಾನಾ ಥರ ಕಡ್ಡಿ ಜೇನು ಜೇನುತುಪ್ಪ ಆಗ್ಬೋದು, ಬೇ ಜೇನುತುಪ್ಪಗಳೆಲ್ಲ ಸಹ ಅದೇ. ಇನ್ನೂ ಒಂದು ವಿಶೇಷತೆ ಅಂತಂದರೆ ಕೆಲವರೆಲ್ಲ ನೋಡಿರೋದಿಲ್ಲ ಗುರುಗಂಜಿಗಳು ಇವತ್ತು ಇವತ್ತು ನಾ ಎಷ್ಟು ಥರ ಗುರುಗಂಜಿ ಇದೆ ನನ್ನಲ್ಲಿ ಅಂತಂದರೆ, ಅದೇ ಹೇಳಿನಲ್ಲ ನಾನು, ಇವತ್ತು ಐವತ್ತು ವರ್ಷದ ಹಿಂದೆ ಯಾರು ನೆನಪಿತ್ತು ನೋಡಿದ್ರು ಅಂಥದ್ದನ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಹಿಂದಿನ ನೆನಪು ಏನು ಅಂತಂದರೆ, ಇವತ್ತು ಗುರುಗಂಜಿ ಅಂತ ಕರಿತೇವೆ. ಗುರುಗಂಜಿ ಅಂತಂದರೆ ಕೆಲವರಿಗೆ ಗೊತ್ತೇ ಇರಲ್ಲ, ಕೆಲವಿಗೆಲ್ಲ ಮೆಡಿಸಿನ್ ಪಾಯಿಂಟಿಗೆ ಬರ್ತದೆ. ಹಿಂದಿನ ದಿನದಲ್ಲಿ ನಾವು ಏನಾದ್ವು ಅಂತ ಹೇಳ್ಬೇಕು ಅಂತಂದರೆ, ಹಿಂದೆಲ್ಲ ನಾವೇನಾಗಿತ್ತು ಅಂತ ಇದು ಕೆಂಪು ಗುರುಗಂಜಿ ಅಂತ. ಇವತ್ತು ತೂಕ ಹಾಕ್ಬೇಕಾದ್ರೆ ಚಿನ್ನ ಬೆಳ್ಳಿ ತೂಕ ಹಾಕ್ಬೇಕಾದ್ರೆ ಈ ಗುರುಗಂಜಿ ತೂಕನೇ ತೂಕ ಹಾಕ್ತಿದ್ದು. ಇವತ್ತು ಇದು ಚಿನ್ನ ಬೆಳ್ಳಿ ತೂಕ ಹಾಕ್ಬೇಕಾದ್ರೆ ಇದು ವೈಟ್ದು ಅಂದರೆ ಬಿಳಿ ಗುರುಗಂಜಿ ಅಂತ ಕರಿತೀವಿ. ಇದು ಮೆಡಿಸಿನಿಗೆ ಬರ್ತದೆ, ಇದು ಮೆಡಿಸಿನಿಗೆ ಬರಲ್ಲ. ಅಂದರೆ ತೂಕಕ್ಕೋಸ್ಕರ ನಾನು ಹಿಂದೆ ಇದು ನಮ್ಮ ಕಾಡಲ್ಲಿ ಪರಿಸರದಲ್ಲಿ ಸಿಗ್ದಂಥದ್ದು ಇದು ಬಿಳೆ ಕೆಂಪು ಗುರುಗಂಜಿ, ಬಿಳೆ ಗುರುಗಂಜಿ. ಮತ್ತು ಇನ್ನು ಹೋಗ್ತಾ ಇದ್ದರೆ ಅದರಲ್ಲಿ ಹೋಗ್ತಾ ಇದ್ದರೆ ನೋಡಿರಿ ನಮಗೆ ಬ್ಲ್ಯಾಕ್ ಆಗ್ಬೋದು, ಹಸಿರು ಆಗ್ಬೋದು, ನೀಲಿ ಆಗ್ಬೋದು. ಇದ್ರಾಗೆಲ್ಲ ನಾನಾ ಥರ ಎಲ್ಲ ನಾನು ಪರಿಸರದಾಗಿರೋಂಥದ್ದನ್ನ ಹುಡುಕಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇದನ್ನೆಲ್ಲ ನಾನು ಒಂದು ಅಭಿವೃದ್ಧಿ ಆಗಬೇಕು ಮುಂದಿನ ದಿನದಲ್ಲಿ, ಹಿಂದಿನ ಪೀಳಿಗೆಗಿರೋಂಥದ್ದು ಉಳಿಬೇಕು ಅಂತ ನಾನು ಇದನ್ನೆಲ್ಲ ಒಂದು ಸಾಧನೆ ಮಾಡ್ತಾಯಿದ್ದೀನಿ. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಹಿಂದಿನ ದಿನದಲ್ಲಿ ಇದನ್ನ ನಾವು ಎಲ್ಲ ಒಂದು ಗೆಜ್ಜೆಕಾಯಿ ಆಟ ಆಡೋರು ಮಕ್ಕಳೆಲ್ಲ ಗೋಲಿ ಸಿಗ್ತಿರಲ್ಲ, ಗೆಜ್ಜೆಕಾಯಿ ಆಟ ಆಡೋರು. ಇವತ್ತು ಇದು ಮೆಡಿಸಿನ್ ಪಾರ್ಟಿ ಬರ್ತದೆ. ಇದು ನಾವು ಏನಾರ ಗಾಯ ಆದಿದ್ರೆ ಸೊಪ್ಪು ಕಟ್ಟಿದ್ರೆ ನಮಗೆ ಗೈನ್ ಗಾಯ ಸಹ ಇವತ್ತು ಅರ್ಶಿನ ಪುಡಿ ಇದು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕುಟ್ಟು ಕಟ್ಟಿದಂಗೆ ಒಂದೇ ಕಟ್ಟು ಕಟ್ಟರೆ ಮೇಲಾಗೋದು. ಇವತ್ತೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇವತ್ತು ನಮ್ಮ ಕಾಯಿಲೆಗಳನ್ನ ಮೇಲ್ ಮಾಡ್ಕೊತ ಇದ್ದೀವಿ. ಹಿಂದಿನ ದಿನದಲ್ಲಿ ಒಂದು ರೂಪಾಯಿ ಸಹ ಖರ್ಚು ಮಾಡ್ಕೊಂಡಂಗೆ ಎಲ್ಲ ಇದು ಮಾಡ್ಕೊತೀವಿ. ಅದಕ್ಕೋಸ್ಕರ ನೋಡಿ ಪ್ರಾಡಕ್ಟ್ಗಳು ಇವೆಲ್ಲ ವಿಶೇಷವಾಗಿ ಇದ್ದಾದೆ. ಇನ್ನೂ ವಿಶೇಷತೆ ನನ್ನಲ್ಲಿ ಗುಣ ಏನು ಅಂತಂದರೆ, ಇವತ್ತಿನ ದಿನ ದಿನದಲ್ಲಿ ಇವತ್ತು ನೀರು ಅನ್ನೋದು ತುಂಬ ಅಮೃತ ಆಗಿದೆ. ನಾನೇನು ಮಾಡಿದ್ದೀನಿ ಅಂತಂದರೆ, ನಮ್ಮ ರೈತರಿಗಾಗಲಿ ಬೇರೆಯವ್ರಿಗಾಗಲಿ ಮಳೆ ಅಂತಂದರೆ ಗೊತ್ತಿಲ್ಲ. ಮಳೆ ಅಂದರೆ ಏನು ಅಂದರೆ, ಏ ಬ ಮ ಇದಕ್ಕೆ ಮ ಏನಾನ ನಾವು ಫೋಟೋ ತಗ್ಲಾಕಕ್ಕ ಏನಾನ ಒಡೆಯಂಥ ಮಳೆ ಅಂತಂತಾರೆ. ಅಂದರೆ ಪ್ರಕೃತಿಯಿಂದ ಬೀಳೋಂಥ ನೀರಿನ ಮಳೆ ಅಂತ ಹೇಳ್ತೀವಿ. ಮಳೆ ಅಂತಂದರೆ ಪ್ರಕೃತಿ ಮಳೆ ಅಂತಂದರೆ ಒಂದು ವರ್ಷದಲ್ಲಿ ಇಪ್ಪತ್ತು ಮಳೆ ಅಂತ ಕರಿತೀವಿ. ಒಂದು ವರ್ಷದಲ್ಲಿ ಇಪ್ಪತ್ತು ಮಳೆ ಅಂತಂದರೆ ರೇವತಿ ಮಳೆಯಿಂದ ಸ್ಟಾರ್ಟ್ ಆಗ್ತದೆ. ಒಂದು ವರ್ಷದಲ್ಲಿ ಇಪ್ಪತ್ತು ಮಳೆ ಬೀಳ್ತದೆ. ಇಪ್ಪತ್ತು ಮಳೆ ಒಳಗಡೆ ಒಬ್ಬ ರೈತನಿಗೆ ನಮಗೆ ಎರಡು ಮಳೆಗೆ ಒಂದೊಂದು ಹದ ಬಿದ್ದರೂ ಸಹ ನಮ್ಮ ಬೆಳೆ ಬರ್ತದೆ. ನಾವು ಪರಿಸರದಾಗ ಪ ಪ್ರಕೃತಿ ಮಳೆ ನೀರನ್ನೇ ನಂಬ್ಕೊಂಡು ಬೆಳೆ ಅಂಥವ್ರಿಗೆ ಒಂದು ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದು ಮಳೆ ಬಿದ್ದರೂ ಒಂದು ಮಳೆಗೆ ಬೀಳಲ್ಲ. ಅದಕ್ಕೋಸ್ಕರ ಏನಾಗಿದೆ ಅಂತಂದರೆ, ಈ ಮಳೆ ನೀರನ್ನ ನಾನು ಉದಾಹರಣೆಗೆ ಏನು ಮಾಡಿಕೊಡ್ತೀನಿ ಅಂದರೆ, ಈ ಉದ್ದೇಶಪೂರ್ವಕವಾಗಿ ನಾನು ಎರಡು ಸಾವಿರದ ಹದಿನೆಂಟರಿಂದ ಹದಿನೈದು ಹದಿನೈದು ದಿನಕ್ಕೆ ಬೀಳೋಂಥ ಮಳೆ ರೇವತಿ ಮಳೆ ಅಂತ ಹೇಳ್ತೀವಿ. ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಒಳಗಡೆ ಸ್ಟಾರ್ಟ್ ಮಾಡಿದಂಥದ್ದು. ಇವತ್ತು ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಚೂರು ಕೆಡಲ್ಲ. ಇವತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ರೇವತಿ ಮಳೆ. ಇದು ರೇವತಿ ಮಳೆ ಹದಿನೈದು ದಿನ ಇರ್ತದೆ, ಅಶ್ವಿನಿ ಇರ್ತದೆ. ಇದು ರೇವತಿ ಮಳೆ ನೀರು ಅಂತ ಹೇಳ್ತೀವಿ. ಇವತ್ತು ನಮ್ಮ ಮಾನವನಿಗೆ ಬೇಕಾಗುವಂಥದ್ದು, ಮನುಷ್ಯನಿಗೆ ಬೇಕಾಗುವಂಥದ್ದು, ನಿಜವಾಗಿ ಬೇಕಾಗುವಂಥದ್ದು ನೀರೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀರು ಅಮೃತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮಗು ಒಂದು ಜ ಒಂದು ಜನನ ಆಯಿತು ಅಂತಂದರೆ, ಹುಟ್ಟಿತು ಅಂತಂದರೆ ಹುಟ್ಟಿದಾಗ ಮಗಿಗೂ ಸಹ ನೀರು ಕೊಡೋಂಥದ್ದು, ನಾವು ಸಾಯೋ ಸಹ ಸಾಯೋಗೂ ಸಹ ನೀರು ಕೊಡೋಂಥದ್ದು. ಆ ನೀರನ್ನ ಮುಂದಿನ ದಿನದಲ್ಲಿ ಪರಿಸರದ ನೀರನ್ನ ಏನಾದರೂ ಉಳಿಸ್ಬೇಕಾದ್ರೆ, ಇಟ್ಕೊಂಬೇಕಾದ್ರೆ, ಕೂಡಿ ಇಡ್ಬೇಕಾದ್ರೆ ಏನು ಕೆಡ್ದಂಗೆ ಇರ್ತದ ಇಲ್ಲ ಅಂತ ಉದ್ದೇಶಪೂರ್ವಕವಾಗಿ ನಾನು ರೇವತಿ ಮಳೆ ಹದಿನೆಂಟನೇ ಇಸ್ವಿಯಾಗ ನಾನು ಸ್ಟಾರ್ಟ್ ಮಾಡಿದೆ. ಒಂದು ಒಂದು ಯೋಚನೆ ಮಾಡಿ ಏನಾದರೂ ಒಂದು ಈ ನೀರನ್ನ ಸಂಗ್ರಹಣೆ ಮಾಡಿಟ್ಟರೆ ಏನಾಗ್ಬೋದು ಅದು ಮುಂದಿನ ದಿನದಲ್ಲಿ ಕೆಡ್ತದ, ಚೆನ್ನಾಗಿರ್ತಂತ ಸ್ಟಾರ್ಟ್ ಮಾಡಿದಾಗ ನಿಜವಾಗಿ ಹೇಳ್ಬೇಕು ಅಂತಂದರೆ ಇವತ್ತು ಎರಡು ಸಾವಿರದ ಹದಿನೆಂಟು ರೇವತಿ ಮಳೆ ನೀರು ಅವತ್ತೇನು ಸ್ಟಾರ್ಟ್ ಮಾಡಿದೆ, ಆ ನೀರನ್ನ ನಾನು ಏನು ಮಾಡಿದ್ದೀನಿ, ಒಂದು ಬಟ್ಲು ಆಚೆಗಡೆ ಇಟ್ಟಾಗ ಮಳೆ ಬಿದ್ದಾಗ ಆ ಮಳೆ ನೀರನ್ನ ಇಟ್ಬಿಟ್ಟು ಒಂದು ಅರ್ಧ ಅರ್ಧ ಲೀಟ್ರ್ ಸ್ಟೋರ್ ಮಾಡಿದ್ದೀನಿ. ಇವತ್ತು ಏನಿದೆ ಹದಿನೆಂಟರಿಂದ ಇವತ್ತು ಇಪ್ಪತ್ತ ನಾಲ್ಕನೇ ಇಸ್ವಿ ಸಹ ಹೋಗಿದ್ದೀನಿ. ಪೂರಕವಾಗಿ ಎಲ್ಲ ನೀರು ಇದೆ, ಒಂದು ಚೂರು ಯಾವ ನೀರು ಸಹ ಕೇಳಿಲ್ಲ. ಈ ನೀರನ್ನ ಉದಾಹರಣೆಗೆ ಹೇಳ್ಬೇಕಂತಂದರೆ ನಾವು ಕುಡಿದಾಗ ತುಂಬ ನಮಗೆ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಾನು ಮಳೆ ನೀರು ಸ್ಟೋರು ಮಾಡ್ಕೊಂಡಿದ್ದೀನಿ. ಮಳೆ ನೀರನ್ನ ಇದನ್ನ ಡೈರೆಕ್ಟಾಗಿ ಪ್ರತಿಯೊಂದು ಮಳೆನೂ ಎರಡು ಸಾವಿರದ ಹದಿನೆಂಟರಿಂದ ಇವತ್ತು ಇಪ್ಪತ್ನಾಲ್ಕನೇ ಇಸ್ವಿಗೆ ಹೋಗಿದ್ದೀನಿ. ಇಪ್ಪತ್ನಾಲ್ಕನೇ ಇಸ್ವಿ ತಕ್ಕಂದು ಸಹ ಇವತ್ತು ಆದ್ರಿ ಮಳೆ ಸಹ ನನಗೆ ಮೊನ್ನೆ ಬಿತ್ತಿವಾಗ ಆದ್ರಿ ಮಳೆ ಹುಟ್ಟಿದೆ. ಆದ್ರಿ ಮಳೆ ಹುಟ್ಟಿದಾಗೂ ಸಹ ನನಗೆ ಆದ್ರಿ ಮಳೆ ನೀರು ಸಹ ಕಲೆಕ್ಟ್ ಆಯಿತು. ಒಂದಿನ ಬಿತ್ತು ಆದ್ರಿ ಮಳೆ. ನೋಡಿ, ಇದು ಆದ್ರಿ ಮಳೆ ನೀರು ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಇವತ್ತು ನಮಗೆ ಇಪ್ಪತ್ತಾರನೇ ತಾರೀಕು ನಮಗೆ ಆದ್ರಿ ಮಳೆ, ನನ್ನ ಮನೆ ಹತ್ರ ಬಿದ್ದಂಥ ಮಳೆ ನೀರನ್ನ ನಾನು ಆದ್ರಿ ಮಳೆ ಅಂತ ಕರಿತೀನಿ. ಅದು ಆದ್ರಿ ಮಳೆ ಇವತ್ತು ಬಿದ್ದಿದೆ. ಆ ನೀರನ್ನು ಸಹ ಇವತ್ತು ಇಟ್ಟಿದ್ದೀನಿ ನೋಡಿರಿ ಹೆಂಗಿದೆ. ಯಾಕೆ ಆ ಥರ ಅಂತಂದರೆ ಇನ್ನೂ ಸಹ ನಾನು ಎಷ್ಟು ದಿನ ಬದುಕ್ತೀನ, ಬದುಕಿರೋ ತನಕನೂ ಸಹ ನಾನು ಈ ನೀರನ್ನ ಸದಾ ಸತತವಾಗಿ ಕಂಟಿನ್ಯೂ ಮಾಡ್ತಾನೆ ಬರ್ತಾ ಇರ್ತೀನಿ, ನಾನು ಇಡ್ತಾನೆ ಇರ್ತಾ ಇರ್ತೀನಿ. ಇದರಿಂದ ರೈತರುಗಳು ಎಲ್ಲರೂ ಮನವರಿಕೆ ಮಾಡಿ ಇವನ್ನೆಲ್ಲ ಈ ಥರ ಎಲ್ಲ ನೋಡಿ ಅದನ್ನೆಲ್ಲ ನೀವು ಸಹ ನೀವು ಅದು ನಮ್ಮ ಮನೆಗೆ ಮಟ್ಟಿಗಾದ್ರೂ ಈ ಥರ ನೀರು ಸ್ಟೋರ್ ಮಾಡ್ಕೊಂಡು ಮಳೆ ನೀರು ಕುಡಿದಾಗ ತುಂಬ ಚೆನ್ನಾಗಿರ್ತದೆ ಅಂತೇಳಿ ನನ್ನ ಒಂದು ಆಸೆ. ವಿಶಾಖಿ ಮಳೆ ಬಿದ್ದರೆ ನಮ್ಮ ಪರಿಸರದಾಗಿರೋಂಥ ಕೀಟಗಳೆಲ್ಲ ಸತ್ತೋಗ್ತದೆ. ಅದೇನು ಅದರಲ್ಲಿ ಗುಣ ಇದೆ ಅಂತಂದರೆ ಆ ಗುಣ ನಾವು ನೋಡೋಕ್ಕಾಗಲ್ಲ. ಅದರಲ್ಲಿ ಏನು ಗುಣ ಇದೆ ನಮ್ಮ ಪ್ರಕೃತಿ ಒಳಗಡೆ ನಾವು ಯಾರೂ ವೀಕ್ಷಣೆ ಮಾಡೋಕ್ಕಾಗಲ್ಲ. ಇವಾಗ ಪ್ರಕೃತಿ ಇವತ್ತು ಸೂರ್ಯನ ಬೆಳಕು, ನೀರು, ಗಾಳಿ, ಅದರ ಎಷ್ಟು ಮಹತ್ವ ಇದೆ ಅಂತ ಕಂಡುಹಿಡಿಯೋರು ಇವತ್ತಿಗೂ ಯಾರು. ನಾವು ಹೇಳ್ತೀವಿ ವಿಶಾಖಿ ಮಳೆ ಹುಯ್ದರೆ ನಮ್ಮ ಪರಿಸರದಾಗಿರೋಂಥ ಕೀಟಗಳು ಅವು ಸಹ ಸತ್ತೋಗ್ತಾವಂತೆ. ಹಿಂದೆ ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಆ ಮಳೆ ಹುಯ್ತಿದ್ದಂಗೆ ನಾವೂ ಸಹ ಇವತ್ತು ವೀಕ್ಷಣೆ ಮಾಡ್ತೀವಿ. ಏನು ವಿಶಾಖಿ ಮಳೆ ಹುಯ್ತದೆ, ಹುಯ್ತಿದ್ದಂಗೆ ನಮ್ಮ ಪರಿಸರದಾಗಿರೋಂಥ ಸೊಳ್ಳೆ ಎಲ್ಲ ಕಮ್ಮಿ ಆಗ್ಬಿಡ್ತದೆ. ಏನು ಸ್ಪ್ರೇ ಮಾಡೋಂಗಿಲ್ಲ. ಸ್ಪ್ರೇ ಮಾಡೋದಿಲ್ಲಿ ನಮ್ಮ ರೈತರು ನಾವು ನಾವೇನು ಮಾಡ್ತೀವಿ, ನಾನು ಮನೆ ಮತ್ತೆ ಸ್ಪ್ರೇ ಸ್ಪ್ರೇ ಮಾಡ್ತೀನಿ. ಇಡೀ ದೇಶ ಎಲ್ಲ ಸ್ಪ್ರೇ ಮಾಡೋಕ್ಕಾಗ್ತದೆ, ಪರಿಸರದಾಗ ಹೋಗಿ ಸ್ಪ್ರೇ ಮಾಡಲಾಗ್ತದೆ. ನೋಡೋದು ಪ್ರಕೃತಿ ದೇವರು ನಿಯಮ. ಒಂದು ಪ್ರಕೃತಿ ಒಳಗಡೆ ಆ ನಿಯಮಗಳನ್ನ ನಾವು ಕಂಡುಹಿಡಿಯೋಕೆ ಆಗ್ತಾಯಿಲ್ಲ ಇವತ್ತು. ಉದಾಹರಣೆಗೆ ಇವತ್ತು ನೀವೆಲ್ಲ ವೀಕ್ಷಣೆ ಮಾಡಿದಂಥದ್ದು ನನ್ನ ಮನೆ ಹತ್ರ ನೋಡಿರಿ, ಎಲ್ಲ ಫಿಲಮ್ ನೋಡಿರಿ, ಎಲ್ಲ ನಾನು ಮಾಡಿರೋಂಥ ಸಾಧನೆಗಳು ನೋಡಿರಿ. ನನಗೆ ತುಂಬ ಒಂದು ಖುಷಿ ಆಯಿತು. ಯಾಕಂತಂದರೆ ವಿವರ ಚಾನಲ್ನವರು ನಂದೆಲ್ಲ ವೀಕ್ಷಣೆ ಮಾಡಿದ್ದಾರೆ. ವಿವರ ಈ ಚಾನಲ್ನೆಲ್ಲ ಇದು ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮಗೆಲ್ಲ ಇಡೀ ದೇಶನೇ ಬೇರೆ ಬೇರೆ ದೇಶನೆಲ್ಲ ತೋರಿಸೋ ಥರ ಮಾಡಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಪ್ರಾತ್ಯಕ್ಷಿಕವಾಗಿ ಪ್ರಾಕ್ಟಿಕಲ್ಲಾಗಿ ನೋಡ್ಬೇಕು ಅಂತಂದರೆ ನಮ್ಮಲ್ಲಿ ಬಂದಾಗ ನಾನು ತರಬೇತಿನೂ ಸಹ ಕೊಡ್ತೀನಿ, ನಮ್ಮಲ್ಲಿ ಪ್ರಾಕ್ಟಿಕಲ್ಲು ಸಿಗುತ್ತೆ ನಿಮಗೆ. ಪೂರಕವಾಗಿ ನನ್ನ ಒಂದು ನನ್ನ ನಂಬರು ಸಹ ನಾವು ಕೆಳಗಡೆ ನನ್ನ ಅಡ್ರೆಸ್ಸು ನಂಬರ್ ಕೊಟ್ಟಿರ್ತಾರೆ, ನೋಡ್ಬೋದು. ವಿವರ ಚಾನಲ್ಗೆ ನನ್ನ ನಮಸ್ಕಾರಗಳು.